Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅಲ್ಲಿ 6:30 ಆಯಿತು. ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಪೂಜೆ ಆಗಿದೆ. ಇವತ್ತು ಗುರುಪೂರ್ಣಿಮೆ ಆಗಿರೋದ್ರಿಂದ ನಮಗೆ ಒಬ್ಬರು ಸಾಯಿಬಾಬಾ ಪೂಜೆಗೆ ಹೇಳ್ತಾ ಇರ್ತಾರೆ ಗುರುವಾರ, ಅಲ್ಲಿಗೆ ಹೋಗಿ ಬರೋಣ. ಹಾಗೆಯೇ ಇವತ್ತು ಗುರುಪೂರ್ಣಿಮೆ ಇದೆ ಅಲ್ವಾ, ಹೋಗಿ ಬರೋಣ ಅಂತ ಹೇಳಿ ರೆಡಿಯಾಗಿದ್ದೀವಿ. ಇವಾಗ ತಾನೇ ಪೂಜೆನ ಮುಗಿಸ್ತೀವಿ. ಇವತ್ತು ಬೆಳಗ್ಗೆ ಪೂಜೆನೇ ಮಾಡೋದಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಪೂಜೆನ ಮುಗಿಸಿ ನಾನು ಮತ್ತು ಮುದ್ದು ಹೋಗ್ತಾ ಇದ್ದೀವಿ.
ಗುರುವಾರ ಇರೋದ್ರಿಂದ ಬೇಗನೆ ಪೂಜೆ ಮುಗಿಸ್ಬೇಕಿತ್ತು, ಬಟ್ ಇವತ್ತು ಬೇಗ ಪೂಜೆನ ಮುಗ್ಸೋಕ್ಕಾಗಲಿಲ್ಲ. ಅದಕ್ಕೆ ಈವ್ನಿಂಗಲ್ಲಿ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೂವು ಅಷ್ಟೇ ಇವತ್ತು ಕಡಿಮೆ ಕೊಟ್ಟು ಹೋಗಿದ್ರು. ಅದು ನಾನು ಮಲ್ಲಿಗೆ ಹೂವು ಹೇಳಿದ್ದೆ, ಮಲ್ಲಿಗೆ ಹೂವು ಇಲ್ಲ ಅಂತ ಹೇಳಿ ಬರೀ ಸೇವಂತಿಗೆ ಹೂವು ಮಾತ್ರ ಕೊಟ್ಟಿದ್ರು ಕಟ್ಟಿರೋದು. ಹಾಗೆಯೇ ಸ್ವಲ್ಪ ಕರೆಂಟ್ ಎಲ್ಲ ಇರಲಿಲ್ಲ, ಅದರಿಂದ ಸ್ವಲ್ಪ ಪೂಜೆ ಲೇಟ್ ಆಯಿತು. ಬೆಳಗ್ಗೆನೇ ಮಾಡಬೇಕಿತ್ತು, ಈವ್ನಿಂಗ್ ಸ್ಟಾರ್ಟ್ ಮಾಡಿದೆ. ಪೂಜೆ ಎಲ್ಲ ಮುಗಿಸಿ ಮುದ್ದನ್ನು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಲು, ಮಲ್ಕೊಳ್ಳಿ ಅಂತ ಹೇಳಿ ಮಲಗಿಸಿದ್ದೆ. ಒಂದು 5:30 ಹಂಗೆ ಪೂಜೆ ಎಲ್ಲ ಮುಗಿಸಿದ್ದೆ. ಮುಗಿಸಿ ಮುದ್ದನ್ನು ಎಬ್ಬಿಸ್ಕೊಂಡು ನಾವು ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಇವಾಗ ಸವಿತಾ ಆಂಟಿಗೂ ಹೇಳಿದರು ಪೂಜೆಗೆ. ಸವಿತಾ ಆಂಟಿ ಮತ್ತು ನಾನು ಮುದ್ದು ಹೋಗ್ತಾ ಇದ್ದೀವಿ. ಏನಂತ ಹೇಳಿದ್ರೆ, ಮುದ್ದು ಮಲಗಿರೋದ್ರಿಂದ ನೋಡಿ ಸ್ವಲ್ಪ ಮೊಡೊಟ್ಟಾಗಿದೆ. ಅವಳಿಗೆ ದೇವಸ್ಥಾನ ಈ ಥರ ಎಲ್ಲ ಹೋಗೋದಂದರೆ ತುಂಬಾ ಇಷ್ಟ. ಸಾನ್ವಿ ಕರ್ಕೊಂಡು ಹೋಗೋಣ, ಅವಳಿಗೆ ಟ್ಯೂಷನ್ ಇರೋದ್ರಿಂದ ಅವಳು ಬರೋದೇ 7, 5:30ಗೆಲ್ಲ ಟ್ಯೂಷನ್ಗೆ ಹೊರಟು ಬಿಡ್ತಾಳೆ. ಫೈನಲಿ ಬಂದ್ವಿ, ಮನೆ ಹತ್ರನೇ ಸ್ವಲ್ಪ ದೂರ ನಡ್ಕೊಂಡೇ ಬಂದ್ವಿ. ನೋಡಿ ಇಲ್ಲಿ ವಾರ ವಾರ ಗುರು ಸಾಯಿಬಾಬಾ ಅವ್ರದ್ದು ಪೂಜೆ ಮಾಡ್ತಾರೆ. ಅದರಿಂದ ಇಲ್ಲಿ ಇವತ್ತಿಗೆ 150ನೇ ವಾರ ಆಯಿತು ಅಂತ ಹೇಳಿ ಸ್ವಲ್ಪ ಜೋರಾಗಿ ಪೂಜೆನ ಇಟ್ಕೊಂಡಿದ್ರು. ಹಾಗೆಯೇ ಗುರುಪೂರ್ಣಿಮೆ ಇರೋದ್ರಿಂದ ತುಂಬ ವಿಶೇಷವಾಗಿ ಪೂಜೆ ನಡೀತಾ ಇತ್ತು. ಪಾಪ ಹೇಳ್ತಾನೆ ಇದ್ರು, ಬರೋದಕ್ಕಾಗಿರ್ಲಿಲ್ಲ. ಇವತ್ತು ಹೋಗಿ ಬರೋಣ ಅಂತ ಹೇಳಿ ದೇವರ ಆಶೀರ್ವಾದ ತಗೊಂಬರೋಣ ಅಂತ ಹೇಳಿ ಬಂದ್ವಿ. ಅಲ್ಲಿಂದ ಬಂದಮೇಲೆ ಮನೆ ಹತ್ರನೇ ರಾಮ ಮಂದಿರ ಇದೆ ಅಲ್ವಾ, ಅಲ್ಲಿ ಇವತ್ತು ಸತ್ಯನಾರಾಯಣ ಪೂಜೆ ಇತ್ತು. ಪ್ರತಿ ಹುಣ್ಣಿಮೆಗೂ ಇಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ಹಾಗೆಯೇ ಇವತ್ತು ಗುರುಪೂರ್ಣಿಮೆ ಇರೋದ್ರಿಂದ ತುಂಬ ವಿಶೇಷವಾಗಿ ಪೂಜೆ ಇತ್ತು. ಹೋಗಿ ದೇವಸ್ಥಾನಕ್ಕೂ ಹೋಗಿ ಕೈಯೆಲ್ಲ ಮುಗಿದು ಸತ್ಯನಾರಾಯಣ ಪೂಜೆನ ಕೇಳಿ, ಸತ್ಯನಾರಾಯಣ ಸ್ವಾಮಿ ಕಥೆನ ಕೇಳಿ ಬರೋಣ ಅಂತ ಹೇಳಿ ಬಂದ್ವಿ. ಇಲ್ಲೂ ಬಂದು ಸ್ವಲ್ಪ ಹೊತ್ತು ಕೂತು ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ನೋಡಿ ಪೂಜೆ ಅಂತೂ ಇಲ್ಲಿ ತುಂಬಾ ವಿಶೇಷವಾಗಿ ನಡೆಯುತ್ತೆ ತಿಂಗಳ ತಿಂಗಳ. ಹಾಗೆಯೇ ಶನಿವಾರ ಪೂಜೆ, ಅಮಾವಾಸ್ಯೆ ಪೂಜೆ ಎಲ್ಲ ನಡೆಯುತ್ತೆ, ತುಂಬಾ ವಿಶೇಷವಾಗಿ ಮಾಡಿಕೊಡ್ತಾರೆ. ನೆಕ್ಸ್ಟ್ ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನೋಡಿ ಪ್ರಸಾದ ತಿಂತಾ ಇದ್ದಾಳೆ. ಅಲ್ಲಿ ಪ್ರಸಾದ ತಿನ್ನೋಕ್ಕಾಗಲಿಲ್ಲ, ತುಂಬಾ ರಶ್ ಇತ್ತಲ್ವ ಇವತ್ತು ಗುರುಪೂರ್ಣಿಮೆ ಇರೋದ್ರಿಂದ ಅಂತ ಹೇಳಿ ಅವಳನ್ನು ಮನೆಗೆ ಕರ್ಕೊಂಡು ಬಂದ್ವಿ. ನಾನು ಮುದ್ದು ವಂದಿತಾ ಜೊತೆ ಮನೆಗೆ ಬಂದ್ಬಿಟ್ವಿ. ಆದರೆ ಸಾನ್ವಿಗೆ ಬರೋದಕ್ಕಾಗಲಿಲ್ಲ. ಅವ್ರ ಅಪ್ಪನ ಜೊತೆ ಬಂದಿದ್ಲು ಸಾನ್ವಿ. ಅವಳು ಅಪ್ಪನ ಜೊತೆ ಬರ್ತೀನಿ ಅಂತ ಹೇಳಿ ಅಲ್ಲೇ ಉಳ್ಕೊಂಡ್ಲು. ಅಷ್ಟರಲ್ಲಿ ನನ್ನ ಫ್ರೆಂಡ್ ಬರ್ತಾಯಿದ್ರು, ಅವ್ರ ಜೊತೆ ಕರ್ಕೊಂಡು ಬಂದಿದ್ದಾರೆ, ಅವಳು ಬಂದ್ಲು. ನೆಕ್ಸ್ಟ್ ಇಲ್ಲಿಂದ ಬಂದಮೇಲೆ ನೋಡಿ ಪ್ರಸಾದನ ತಿಂತಾ ಇದ್ದಾಳೆ ಮುದ್ದು. ಪ್ರಸಾದ ಅಂದರೆ ಹೇಳಿದ್ನಲ್ವ ಆವಾಗಲೇ, ಅವಳಿಗೆ ತುಂಬಾ ಇಷ್ಟ ಪ್ರಸಾದ. ಅವಳು ಇಲ್ಲಿ ದಿನ ಮಾರ್ನಿಂಗ್ ಪೂಜೆ ಆಗುತ್ತೆ 11ಗೆಲ್ಲ. ಆವಾಗ ಪೂಜೆ ಆಗ್ತಿದ್ದಂಗೆ ಹೋಗಿ ದೇವರಿಗೆ ಹೂವು ಇಟ್ಟು 1 ರೂಪಾಯಿ ತೊಗೊಂಡು ಹೋಗ್ತಾಳೆ. ದೇವ್ರಿಗೆ ಗೋಲ್ಕಕ್ಕೆ ಹಾಕಿ ಕೈ ಮುಗಿದು ಬರ್ತಾಳೆ. ಅವಳಿಗೆ ದೇವಸ್ಥಾನ, ಪ್ರಸಾದ ಇದೆಲ್ಲ ತುಂಬಾ ಇಷ್ಟ. ನಾವೆಲ್ಲ ಪ್ರಸಾದ ತಿನ್ಕೊಂಡು ಬಂದ್ವಿ. ಬಟ್ ನನ್ನ ಹಸ್ಬೆಂಡ್ ಸ್ವಲ್ಪ ಡಯಟಲ್ಲಿರೋದ್ರಿಂದ ಅವರಿಗೆ ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ ಬೇಕು ಅಂತ ಹೇಳಿದ್ರು. ಅದಕ್ಕೆ ಚಪಾತಿ ಮತ್ತು ಹಾಗಲಕಾಯಿ ಪಲ್ಯನ ಮಾಡಿಕೊಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಆಲ್ರೆಡಿ ಟೈಮ್ 9 ಆಗೋಗಿತ್ತು, ಅವತ್ತು ಲೇಟೇ ಆಯಿತು. ಮಾಡಿಟ್ಟು ಹೋಗೋಣ ಅಂದ್ಕೊಂಡೆ, ಆಗಲಿಲ್ಲ. ಅವ್ರಿಗೆ ಇಷ್ಟೇ ಚಪಾತಿ ನೋಡಿ ಹಾಗಲಕಾಯಿ ಪಲ್ಯ ಮಾಡಿಕೊಟ್ಟೆ. ಅವ್ರದ್ದು ನೈಟು ಸ್ವಲ್ಪ ಲೈಟಾಗಿ ತಗೊತಾರೆ, ಆ ಥರ ಏನು ಜಾಸ್ತಿ ಎಲ್ಲ ಬೇಡ. ಆದ್ರೂ ಅವ್ರಿಗೆ ಸ್ವಲ್ಪ ಮನೆ ಊಟನೇ ಬೇಕು ಡಯಟಲ್ಲಿರೋದ್ರಿಂದ, ಅದಕ್ಕೆ ಮಾಡಿಕೊಟ್ಟೆ. ಇಲ್ಲಿಗೆ ಮುಗೀತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಬಂದು ಸಂಡೇ ವ್ಲಾಗ್ ನಾನು ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಸಂಡೇ ಎಲ್ಲರೂ ನಾವು ಘಾಟಿ ಸುಬ್ರಹ್ಮಣ್ಯಗೆ ಹೋಗಿದ್ವಿ. ಅದ್ರದ್ದು ವ್ಲಾಗ್ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ. ಬಟ್ ಮಾಡೋಣ ಮಾಡೋಣ ಅಂದ್ಕೊಂಡು ಸ್ವಲ್ಪ ಕಾರಣಾಂತರಗಳಿಂದ ಮಾಡೋದಕ್ಕೆ ಆಗಿರಲಿಲ್ಲ. ಸಾರಿ, ಇವಾಗ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ನಾವು ಹೋಗಿದ್ವಲ್ಲ, ಅಲ್ಲಿ ತುಂಬಾ ಚೆನ್ನಾಗಿ ದೇವಸ್ಥಾನ ನೋಡೋಕ್ಕೆ ಅಂತೂ ಘಾಟಿ ಸುಬ್ರಹ್ಮಣ್ಯ ತುಂಬಾ ಚೆನ್ನಾಗಿರುತ್ತೆ. ಸಾನ್ವಿ, ವಂದಿತಾ, ಮುದ್ದು, ಆಂಟಿ ಎಲ್ಲರೂ ಹೋಗಿದ್ವಿ. ಹೋಗಿ ಬಂದ್ವಿ ನೋಡಿ. ನಾವು ಹೋದ ತಕ್ಷಣ ತುಂಬ ಅಂದರೆ ತುಂಬಾ ರಶ್ ಇತ್ತು ದೇವಸ್ಥಾನ. ನಾವು ಸ್ಪೆಷಲ್ ಎಂಟ್ರಿಲಿ ಹೋಗ್ಬಿಡೋಣ, ಡೈರೆಕ್ಟ್ ಹೋಗೋದಕ್ಕಾಗಲ್ಲ ಅಂತ ಹೇಳಿ ಯಾರೋ VIP ಬರ್ತಿದ್ರಂತೆ ಅವತ್ತು, ಅದಕ್ಕೋಸ್ಕರ ತುಂಬಾ ರಶ್ ಇತ್ತು. ಇಲ್ಲಂತೂ ತುಂಬ ತಣ್ಣಗಾಗ್ತಿತ್ತು, ನೀರು ಬರ್ತಾಯಿತ್ತಲ್ವ. ನನಗಂತೂ ಆ ನೀರೊಳಗಡೆ ಕಾಲಿಟ್ಟ ತಕ್ಷಣ ಏನೋ ಒಂಥರ ಖುಷಿ ಆಗೋಯ್ತು. ಸ್ವಲ್ಪ ಅವತ್ತು ಬಿಸಿಲಿತ್ತಲ್ಲ, ಅದರಿಂದ ನಡ್ಕೊಂಡು ಬರೋಷ್ಟರಲ್ಲಿ ಕಾಲೆಲ್ಲ ಕಲ್ಲೆಲ್ಲ ಚುಚ್ಚಿದಂಗೆ ಅಭ್ಯಾಸ ತಪ್ಪೋಗ್ಬಿಟ್ರೆ ತುಂಬಾ ಹಿಂಸೆ ಅಂತ ಅನಿಸ್ಬಿಡುತ್ತೆ. ಬಟ್ ಸ್ವಲ್ಪ ಬರೀ ಕಾಲಲ್ಲಿ ನಡಿಬೇಕು ಅಂತ ಹೇಳ್ತಾರೆ, ತುಂಬ ಒಳ್ಳೆಯದು ಅಂತ. ನೋಡಿ, ಇಲ್ಲಿ ಬಂದ ತಕ್ಷಣ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ನೋಡಿ, ಎಷ್ಟು ರಶ್ ಇದೆ ಅಂತ ಹೇಳಿ. ಇದೆಲ್ಲ ನಾರ್ಮಲ್ಲು ಹೋಗ್ತಾ ಇರೋದು, ಇದು ಸ್ಪೆಷಲ್ ಎಂಟ್ರಿಲಿ ಹೋಗ್ತಾ ಇಲ್ಲ. ನಾವು ಹಾಗೆ ಹೋಗ್ತೀವಿ ಅಂತ ಹೇಳಿದ್ರೆ ತುಂಬ ಸುತ್ಕೊಂಡು ಹೋಗಬೇಕು. ಸ್ವಲ್ಪ ಸ್ಪೆಷಲ್ ಎಂಟ್ರಿಲಿ ಹೋಗ್ತೀವಿ ಅಂತಂದರೆ ಸ್ವಲ್ಪ ರಶ್ ಕಡಿಮೆ ಇರುತ್ತೆ ಅಷ್ಟೇ. ಏನು ಸ್ಪೆಷಲ್ಗೇನು ಅಷ್ಟೊಂದೇನು ನನಗೇನು ಗೊತ್ತಾ ವರ್ತ್ ಏನೂ ಅನ್ನಿಸ್ಲೇ ಇಲ್ಲ. ಸೇಮ್ ಸ್ಪೆಷಲ್ ಎಂಟ್ರಿ ಮತ್ತು ನಾರ್ಮಲಾಗಿ ಹೋಗೋದು ಎರಡು ಒಂದೇ ಇತ್ತು. ಇಲ್ಲಿ ನೋಡಿ, ಒಂದು ತೆಂಗಿನ ಮರ ಎಷ್ಟು ದೊಡ್ಡದಾಗಿ ಬೆಳೆದಿತ್ತು. ಅದ್ರದ್ದೇನೋ ಒಂಥರ ತೊಗೊಬೇಕು ಅನಿಸಿತು ಫೋಟೋನ, ಅದಕ್ಕೆ ತಗೊಂಡೆ. ವಂದಿತಾ ಮತ್ತು ಆಂಟಿ ಮುದ್ದನ್ನ ಎತ್ಕೊಂಡು ಹೋಗ್ತಾ ಇದ್ದಾಳೆ. ಇಲ್ಲಿ ಹೋದರೆ ವಿಶೇಷ ದರ್ಶನಕ್ಕೆ ಇಲ್ಲಿ ಟಿಕೆಟ್ನ ತೊಗೊಬೇಕು. ಇಲ್ಲಿ ಹೋದರೆ ಅಮೌಂಟು ಕೊಟ್ಟು ತೊಗೋಬೇಕು. ಸ್ವಲ್ಪ ಮುಂದೆ ಹೋದರೆ ಗೂಗಲ್ ಪೇ, ಫೋನ್ಪೇ ಎಲ್ಲ ಇದೆ ಇಲ್ಲಿ. ಇಲ್ಲಂತೂ ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ನಾವಂತೂ ವರ್ಷದಲ್ಲಿ ಒಂದ್ಸಲಿನಾದರೂ ಇಲ್ಲಿಗೆ ಬರ್ತಾ ಇರ್ತೀವಿ ಆವಾಗ ಅವಾಗ. ಏನಾಯ್ತು ಅಂತಂದರೆ, ಪಾಪುನ ಎತ್ಕೊಂಡಿರೋರೆಲ್ಲ ಡೈರೆಕ್ಟ್ ಹೋಗ್ಬೋದು ಅಂತ ಹೇಳಿ ಕಳಿಸಿದ್ರು. ನಾನು ಮಾತ್ರ ಪಾಪುನ ಎತ್ಕೊಂಡು ಇಲ್ಲಿ ಡೈರೆಕ್ಟ್ ಎಂಟ್ರಿಗೆ ಬಂದ್ಬಿಟ್ಟೆ. ಆಂಟಿ, ಮುದ್ದು ಮತ್ತು ವಂದಿತಾ ನಮ್ಮ ಮನೆಯವರೆಲ್ಲ ಅಲ್ಲೇ ಉಳ್ಕೊಂಬಿಟ್ರು. ನಾನು ಒಬ್ಬಳೇ ಆದಲ್ವ, ಎಷ್ಟೊತ್ತು ಅಂತ ವೆಯ್ಟ್ ಮಾಡಲಿ. ಅಷ್ಟರಲ್ಲಿ ಮುದ್ದುನು ಮತ್ತು ಸಾರಿ ಸಾನ್ವಿನೂ ಮತ್ತು ವಂದಿತನೂ ಕೇಳ್ಕೊಂಡು ಬಂದ್ರಂತೆ. ಅವರೆಲ್ಲ ಬರೋಷ್ಟರಲ್ಲಿ ತುಂಬಾ ಲೇಟ್ ಆಯಿತು. ನಾವು ಹೋಗಿ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಬಟ್ ತುಂಬ ಚೆನ್ನಾಗಿ ದರ್ಶನ ಆಯಿತು. ಅವರಿಗೆ ಯಾರೋ ಬರ್ತಾ ಇದ್ದಾರೆ ಅಂತ ಹೇಳಿ ನನ್ನ ಹಸ್ಬೆಂಡು ಆಂಟಿ ಲೇಟ್ ಆಗೋಯ್ತು ಬರೋದ್ರಲ್ಲಿ. ಇಲ್ಲಿ ಬಂದರೆ ದೇವ್ರದ್ದು ಅಭಿಷೇಕ ಮಾಡಿರ್ತಾರಲ್ವ, ಪಂಚಾಮೃತ ಕೊಡ್ತಾರೆ, ಹಾಗೆಯೇ ಮಣ್ಣು ಕೊಡ್ತಾರೆ ದೇವ್ರದ್ದು. ಅದನ್ನು ಏನಾದರೂ ಕಜ್ಜಿ ಈ ಥರ ನಮಗೇನಾದರೂ ದೇವ್ರದ್ದು ಇದಿದೆ ಅಂತ ಅಂದಾಗ ಅದನ್ನು ಹಾಕ್ಕೊಂಡ್ರೆ ಹಣೆಗೆ ತುಂಬ ಒಳ್ಳೆಯದು ಅಂತ ಹೇಳಿ ಕೊಡ್ತಾರೆ. ಅದನ್ನು ಬೇಕು ಅಂದವರು ಬಂದು ಅಲ್ಲಿ ತೀರ್ಥ ತಗೊಂಡು ತೊಗೊಬೋದು. ಇಲ್ಲಿ ಬಂದರೆ ಪ್ರಸಾದ ಎಲ್ಲ ಕೊಡ್ತಾ ಇರ್ತಾರೆ. ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ವಿಶೇಷತೆ ಏನು ಅಂದರೆ, ಈ ಥರ ಏನಾದರೂ ನಮ್ಮ ಅಮ್ಮ ಆಗಿದ್ದರೆ, ದೇವ್ರ ನಾಗರ ದೋಷ ಏನಾದರೂ ಇದ್ದರೆ ಇಲ್ಲಿ ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ. ಬಟ್ ನಮಗಂತೂ ತುಂಬಾ ನಂಬಿಕೆ ಇದೆ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ವರ್ಷಕ್ಕೊಂದ್ಸಲ ಬರ್ತೀವಿ. ನಾಗದೋಷ ಈ ಥರ ಏನೇ ದೋಷಗಳಿದ್ರೂ ಪರಿಹಾರ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಇಲ್ಲಿಂದ ಬಂದ್ವಿ. ಬಂದ ತಕ್ಷಣ ಪ್ರಸಾದಕ್ಕೆ ಬಂದ್ವಿ. ಪ್ರಸಾದ ಎಲ್ಲ ಖಾಲಿ ಆಗಿದೆ. ಮಧ್ಯಾಹ್ನದ ಊಟ ಅಂತ ಹೇಳಿದ್ರು. ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ, ತುಂಬಾ ರಶ್ ಆಗಿತ್ತು. ಆಲ್ರೆಡಿ ಟೈಮ್ ಆಗಿರೋದ್ರಿಂದ 2 ಗಂಟೆವರೆಗೆ ಬಿಡಲ್ಲ ಅಂತ ಹೇಳಿ 2 ಗಂಟೆವರೆಗೆ ಕುತ್ಕೊಂಡು ಅಲ್ಲ ಸ್ವಲ್ಪ ನಾವು ಎಲ್ಲರೂ ಕೂತಿದ್ವಿ. ಏಕೆಂದರೆ ನಮ್ಮನೆಯವರು ಇನ್ನೂ ಬಂದಿರಲಿಲ್ವಲ್ಲ, ವೆಯ್ಟ್ ಮಾಡ್ತಾಯಿದ್ದು. ಅಷ್ಟರಲ್ಲಿ ಆಂಟಿ ಮತ್ತು ನನ್ನ ಹಸ್ಬೆಂಡು ಬಂದರು. ನಾವು ಅಷ್ಟರಲ್ಲಿ ಹೋಗಿ ಊಟ ಕುತ್ಕೊಂಡ್ಬಿಡೋಣ ಅಂತ ಹೇಳಿ ಅವರಿಗೂ ಸಹ ಊಟ ಎಲ್ಲ ತೊಗೊಂಡು ಬಂದು ಕುತ್ಕೊಂಡ್ವಿ. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅನ್ನ ಸಾಂಬಾರು, ಸಿಹಿ ಪೊಂಗಲ್ಲು ಇದೆಲ್ಲ ಕೊಟ್ಟರು, ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು, ಸಾರಿ ಪ್ರಸಾದ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ರಿಟರ್ನ್ ಹೊರಟ್ವಿ. ನೋಡಿ ಎಷ್ಟು ನೇಚರ್ ಅಂತೂ ತುಂಬ, ಅಂದರೆ ನಾವು ಬರೋಷ್ಟರಲ್ಲಿ ಬಿಸಿಲಿತ್ತು, ಬಟ್ ಕ್ಲೈಮೇಟ್ ತುಂಬ ಕೂಲಾಗಿತ್ತು. ಆಮೇಲೆ ಮಧ್ಯಾಹ್ನದಷ್ಟರಲ್ಲಿ ಕೂಲಾಯಿತು. ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಅಷ್ಟರಲ್ಲಿ ನಾವು ಅಲ್ಲಿ ಇದು ಬ್ಯಾಲ್ದಣ್ಣು, ಹಾಗೆಯೇ ನೇರಳೆ ಹಣ್ಣು, ಕಡಲೆಕಾಯಿ ಮತ್ತು ಕಡಲೆಪುರಿ ಅಂದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ತುಂಬ ಇಷ್ಟ ಕಡಲೆಪುರಿ, ಚುರುಮುರಿ ಒಗ್ಗರಣೆ ಮಾಡಿಕೊಡೋದೆಲ್ಲ. ಹಾಗೆಯೇ ನುಗ್ಗೆ ಸೊಪ್ಪಂತೂ ತುಂಬಾ ಚೆನ್ನಾಗಿತ್ತು. ಬರೀ 20 ರೂಪಾಯಿ ಕಟ್ಟು ಅಂತ ಹೇಳಿದ್ರು. ನುಗ್ಗೆ ಸೊಪ್ಪು ತೊಗೊಂಡು ಹಾಗೆಯೇ ಕಡಲೆಪುರಿ ಎಲ್ಲ ತೊಗೊಂಡು ಬರ್ತಾ ಇದ್ದೀವಿ. ಇಲ್ಲಿ ಹೋದರೆ ತುಂಬಾ ತರಕಾರಿ ಎಲ್ಲ ಇರುತ್ತೆ, ತೊಗೊಂಡು ಬರ್ಬೋದು. ತುಂಬ ಕಡಿಮೆಗೆ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಈ ಕಡೆ ಎಲ್ಲ ಹಳ್ಳಿ ಸೈಡ್ ಅಲ್ವಾ, ತುಂಬ ಅಲ್ಲೇ ಬೆಳೆದು ಅಲ್ಲೇ ಮಾರ್ತಾ ಇರ್ತಾರೆ. ಆ ಬ್ಯಾಲ್ದಣ್ಣಂತೂ ತುಂಬ ಚೆನ್ನಾಗಿತ್ತು. ಈ ಥರ ತುಂಬ ಹಣ್ಣುಗಳೆಲ್ಲ ನಮಗೆ ಒಂದೊಂದು ಹಣ್ಣು ಗೊತ್ತೇ ಇರಲ್ಲ, ಆ ಥರ ಹಣ್ಣೆಲ್ಲ ಅಲ್ಲೇ ಸಿಗುತ್ತೆ. ಅಷ್ಟರಲ್ಲಿ ಮುದ್ದು ನೋಡಿ ಮಲ್ಕೊತೀನಿ ಅಂತ ಹೇಳಿ ಮಲ್ಕೊಳ್ಳೋದು ಎದ್ದೇಳೋದು ಮಾಡ್ತಾಯಿದ್ಲು, ತುಂಬ ಗಲಾಟೆ ಮಾಡ್ತಾಯಿದ್ಲು. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye, take care.